ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಅಕ್ಷಯ ತೃತೀಯ 10ನೇ ತಾರೀಕು ಶುಕ್ರವಾರ ಬರ್ತಾ ಇದೆ. ತುಂಬ ವಿಶೇಷವಾದ ದಿವಸ, ನಿಮಗೆಲ್ಲ ಗೊತ್ತಿದೆ. ಅಕ್ಷಯ ತೃತೀಯದ ಅಧಿಪತಿ ಯಾರು ಅಂತಂದರೆ ಮಹಾವಿಷ್ಣು ಹಾಗೆಯೇ ಲಕ್ಷ್ಮೀದೇವಿ ಅಂತ ಹೇಳ್ಬೋದು. ಲಕ್ಷ್ಮೀ ಹಾಗೂ ನಾರಾಯಣರ ಕೃಪೆಯನ್ನು ನಾವು ಪಡೆಯಲಿಕ್ಕೆ ಅದ್ಭುತವಾದ ದಿವಸ ಅಂತ ಹೇಳ್ಬೋದು. ಹಾಗಾಗಿ ವಿಷ್ಣು ಸಹಿತ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ಲಕ್ಷ್ಮೀ ಹಾಗೂ ವಿಷ್ಣುವಿನ ಅನುಗ್ರಹ ನಮಗೆ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಅಕ್ಷಯ ತೃತೀಯ 10ನೇ ತಾರೀಕು ಶುಕ್ರವಾರ ಬರ್ತಾ ಇದೆ. ತುಂಬ ವಿಶೇಷವಾದ ದಿವಸ ಅಂತ ಹೇಳಿದೆ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ನಮಗೆ ತೃತೀಯ ತಿಥಿ ಇರುತ್ತೆ ಅಂತ ನೋಡೋಣಂತೆ. ನೋಡ್ರಿ, 10ನೇ ತಾರೀಕು ಶುಕ್ರವಾರ ಬೆಳಗ್ಗೆ 4:17ಕ್ಕೆ ಶುರುವಾಗ್ತಾ ಇದೆ. 11ನೇ ತಾರೀಕು ಶನಿವಾರ ಮಧ್ಯಾಹ್ನ 2:50 ತನಕನೂ ನಮಗೆ ತೃತೀಯ ತಿಥಿ ಇರುತ್ತೆ. ಹಾಗಾಗಿ ಒಂದು ದಿವಸ ಪೂರ್ತಿ ಮತ್ತು ಮಾರನೇ ದಿವಸ ಮಧ್ಯಾಹ್ನದ ತನಕನೂ ಅಕ್ಷಯ ತೃತೀಯ ನಾವು ಆಚರಣೆಯನ್ನು ಮಾಡ್ಬೋದು. ಇನ್ನು ಅಕ್ಷಯ ತೃತೀಯ ರೋಹಿಣಿ ನಕ್ಷತ್ರ, ಅತಿಗಂಡ ಯೋಗ, ತೈತಲ ಕರಣದಲ್ಲಿ ನಮಗೆ ಹಬ್ಬ ಬರ್ತಾ ಇದೆ. ಅವತ್ತಿನ ದಿವಸ ಪರಶುರಾಮ ಜಯಂತಿನೂ ಹೌದು. ಆದ ಕಾರಣ ತುಂಬ ವಿಶೇಷವಾದ ದಿವಸ ಅಂತ ಹೇಳ್ಬೋದು. ಹಾಗೆಯೇ ಅಕ್ಷಯ ತೃತೀಯವನ್ನು ಆಚರಣೆಯನ್ನು ಮಾಡೋದಕ್ಕೆ ಸುಮ್ಮನೆ ಅಕ್ಷಯ ತೃತೀಯ ಅಂದರೆ ಎಲ್ಲರೂ ಚಿನ್ನ ಖರೀದಿ ಮಾಡಬೇಕು, ಇನ್ನೇನೋ ತಗೋಬೇಕು, ಇದೇ ಯೋಚನೆ ಮಾಡ್ತಾ ಇರ್ತಾರೆ. ಹೌದು, ಚಿನ್ನ ಖರೀದಿ ಮಾಡೋದು ನಿಜಾನೇ. ಅಕ್ಷಯ ಅಂತಂದರೆ ನಮಗೆ ವೃದ್ಧಿ ಆಗೋದು. ಏನು ಮಾಡಿದ್ರೂ ನಮಗೆ ಅದರಿಂದ ವೃದ್ಧಿ ಆಗುತ್ತೆ. ಅದಕ್ಕೋಸ್ಕರ ಬರೀ ಚಿನ್ನ ಖರೀದಿ ಮಾಡೋದೇನೆ ತಲೆಯಲ್ಲಿ ಇಟ್ಕೊಳ್ದೇನೆ ಪೂಜೆ ಪುನಸ್ಕಾರ, ಭಗವಂತನ ಅನುಗ್ರಹವನ್ನು ನಾವು ಪಡ್ಕೋಬೇಕು. ಚಿನ್ನ, ಬೆಳ್ಳಿ, ಬಂಗಾರ ಇದನ್ನೆಲ್ಲ ನಾವು ಖರೀದಿ ಮಾಡ್ಬೋದು, ಅದು ಅಕ್ಷಯ ಆಗುತ್ತೆ, ಇಲ್ಲ ಅಂತಲ್ಲ. ಆದ್ರೂ ಪೂಜೆ ಮಾಡೋದು, ಮಹಾವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಪೂಜೆ ಮಾಡೋದ್ರಿಂದ ಭಗವಂತನ ಅನುಗ್ರಹ ನಮಗೆ ತುಂಬ ಮುಖ್ಯ ಅಲ್ವಾ? ಎಲ್ಲದಕ್ಕೂ ಮಿಗಿಲಾಗಿದ್ದು, ಎಲ್ಲದಕ್ಕೂ ಮೀರಿದ್ದು ಅಂತಂದರೆ ದೇವರ ಅನುಗ್ರಹ. ಭಗವಂತನ ಅನುಗ್ರಹ ಇದ್ದರೆ ಎಲ್ಲನೂ ತಾನಾಗಿ ತಾನೇ ಬರುತ್ತೆ, ನಾವೇನು ಅಪೇಕ್ಷೆ ಪಡೋದು ಬೇಕಾಗಿರೋದಿಲ್ಲ. ಹಾಗಾಗಿ ನಮಗೆ ಕೆಲವೊಂದು ದಿವಸಗಳು ಮುಖ್ಯವಾಗಿ ಭಗವಂತನ ಅನುಗ್ರಹ ಪಡೆಯೋದಕ್ಕೆ, ಲಕ್ಷ್ಮೀ ದೇವಿಯ ಅನುಗ್ರಹ ಪಡೆಯೋದಕ್ಕೆ ವಿಶೇಷವಾದ ದಿನಗಳು ಅಂತ ಇರ್ತಾವಲ್ಲ, ಅದಕ್ಕೋಸ್ಕರ ನಾವು ಅವತ್ತಿನ ದಿನ ಹೆಚ್ಚಿಗೆ ವಿಶೇಷವಾಗಿ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡೋದು, ವಿಷ್ಣುವಿನ ಸಹಿತ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ಲಕ್ಷ್ಮೀ ತೃಪ್ತಳಾಗ್ತಾಳೆ. ಯಾವಾಗಲೂ ಅಷ್ಟೇ, ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ, ಬರೀ ಲಕ್ಷ್ಮೀದೇವಿ ಪೂಜೆಯನ್ನು ಮಾಡಬೇಡ್ರಿ, ವಿಷ್ಣು ಸಹಿತ ಮಾಡಬೇಕು. ಯಾವಾಗಲೂ ಶುಕ್ರವಾರ ಆರತಿ ಮಾಡೋವಾಗೂ ಅಷ್ಟೇ, ಲಕ್ಷ್ಮೀದೇವಿ ಹೇಳ್ತಾಳಂತೆ, ವಿಷ್ಣುವಿಗಿಲ್ಲದ ಪೂಜೆ ನನಗೆ ಬೇಡ, ವಿಷ್ಣುವಿಗಿಲ್ಲದ ಮರ್ಯಾದೆ ನನಗೆ ಬೇಡ ಅಂತ. ಹಾಗಾಗಿ ವಿಷ್ಣುವಿನ ಪೂಜೆ ಮಾಡಿ ನಾವು ಲಕ್ಷ್ಮೀ ಪೂಜೆ ಮಾಡಿದ್ರೆ ಲಕ್ಷ್ಮೀ ತುಂಬ ತೃಪ್ತಳಾಗ್ತಾಳೆ, ಅನುಗ್ರಹ ಮಾಡ್ತಾಳೆ. ಆರತಿ ಮಾಡೋವಾಗೂ ಅಷ್ಟೇ, ಫಸ್ಟು ನಾರಾಯಣನಿಗೆ, ಭಗವಂತನಿಗೆ ಆರತಿಯನ್ನು ಮಾಡಿ ಲಕ್ಷ್ಮೀ ದೇವಿಗೆ ಆರತಿ ಮಾಡೋದ್ರಿಂದ ಲಕ್ಷ್ಮೀ ಸ್ವೀಕಾರ ಮಾಡ್ತಾಳಂತೆ ಅದನ್ನು. ಹಾಗಾಗಿ ನಾವು ವಿಷ್ಣು ಸಹಿತ ಲಕ್ಷ್ಮಿಯ ಆಶೀರ್ವಾದ ಅನುಗ್ರಹವನ್ನು ಪಡೆಯೋದಕ್ಕೆ ತುಂಬ ವಿಶೇಷವಾದ ದಿವಸ. ಕೆಲವೊಬ್ಬರು ಕಳಸವನ್ನು ಕೂರಿಸಿ ಲಕ್ಷ್ಮಿ ಆವಾಹನೆ ಮಾಡಿಕೊಂಡು ಲಕ್ಷ್ಮೀನಾರಾಯಣರ ವಿಗ್ರಹ ಅಥವಾ ಫೋಟೋವನ್ನು ಇಟ್ಟು ಪೂಜೆಯನ್ನು ಮಾಡ್ತಾರೆ. ಹಾಗೆಯೇ ಅಕ್ಷಯ ತೃತೀಯ ದಿವಸ ವಿಶೇಷವಾಗಿ ಒಂದು ರಂಗೋಲಿಯನ್ನು ಹಾಕಬೇಕು. ಆ ರಂಗೋಲಿಯನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಂತೆ. ಅವತ್ತಿನ ದಿನ ಪೂಜಾ ಸಮಯವನ್ನು ನಾವು ನೋಡೋಣ. ಮೊದಲನೇದಾಗಿ ಯಾವಾಗಲೂ ಹೇಳ್ತಾ ಇರ್ತೀವಿ, ಬ್ರಾಹ್ಮಿ ಮುಹೂರ್ತದ ಪೂಜೆ ತುಂಬ ಶ್ರೇಷ್ಠವಾದದ್ದು ಅಂತ. ಯಾಕೆ ಅಂತ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ಯಾಕೆ ಪ್ರತಿಯೊಂದು ಹಬ್ಬಕ್ಕೂ ಬ್ರಾಹ್ಮಿ ಮುಹೂರ್ತ ಹೇಳ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲರೂ ತಿಳ್ಕೊಳ್ಳೇಬೇಕಲ್ವ, ಅದಕ್ಕೋಸ್ಕರ ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಂತೆ. ಈಗ ಸದ್ಯಕ್ಕೆ ಅಕ್ಷಯ ತೃತೀಯ ದಿನ ಪೂಜಾ ಸಮಯವನ್ನು ನೋಡೋಣಂತೆ. ಬೆಳಗಿನ ಜಾವ 5:49ರಿಂದ 12:23 ಪೂಜೆಯನ್ನು ಮಾಡ್ಕೋಬೋದು. ಆದಷ್ಟು ಸೂರ್ಯ ಉದಯ ಆಗೋದ್ರೊಳಗಡೆನೆ ಪೂಜೆಯನ್ನು ಮಾಡಿದ್ರೆ ತುಂಬ ಶ್ರೇಷ್ಠ. ಸೂರ್ಯ ಉದಯ ಆಗ್ತಾ ಇರುವಾಗೂ ಪೂಜೆ ಮಾಡಿದ್ರೂ ಶ್ರೇಷ್ಠನೇ. ಮತ್ತು ಇನ್ನೊಂದು ಸಮಯ ಅಂತಂದರೆ 5:33ರಿಂದ 12:18 ತನಕ ಎರಡು ಸಮಯದಲ್ಲಿ ನೀವು ಯಾವಾಗಾದರೂ ಪೂಜೆಯನ್ನು ಶುರು ಮಾಡ್ಕೋಬೋದು. ಒಟ್ಟಿನಲ್ಲಿ 5 ಗಂಟೆ ನಂತರ 5:30 6 ಗಂಟೆಯಿಂದ ಪೂಜೆಯನ್ನು ಮಾಡಿಕೊಂಡ್ರೆ ತುಂಬ ಶ್ರೇಷ್ಠ. ಅಷ್ಟೊತ್ತಲ್ಲಿ ಎಲ್ಲ ದೇವಾನುದೇವತೆಗಳು ಪೂಜೆಯನ್ನು ತಗೊಳ್ತಾ ಇರ್ತಾರೆ. ಹಾಗಾಗಿ ಆಶೀರ್ವಾದ ಮಾಡ್ತಾರೆ, ಭಗವಂತನ ಅನುಗ್ರಹ ಆಗುತ್ತೆ ನಮಗೆ ಅನ್ನೋ ಒಂದು ಕಾರಣಕ್ಕೆ ಯಾವಾಗಲೂ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದ ಪೂಜೆನೇ ತುಂಬ ಶ್ರೇಷ್ಠ. ಗೃಹ ಪ್ರವೇಶಗಳಲ್ಲೂ ಅಷ್ಟೇ ನೋಡ್ರಿ, ಬೆಳಗಿನ ಜಾವನೇ ಗೃಹ ಪ್ರವೇಶಗಳನ್ನು ಮಾಡ್ತಾ ಇರ್ತಾರೆ, ಯಾಕಂದರೆ ಒಳ್ಳೆಯ ಕಾಲ ಅದು ಅಂತ. ಅದಕ್ಕೋಸ್ಕರ ಪೂಜಾ ಸಮಯವನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೊಂದು ವಿಶೇಷತೆ ಏನು ಆ ದಿವಸ ಅಂತಂದರೆ, ಹೆಚ್ಚಿಗೆ ದಾನ ಧರ್ಮಗಳನ್ನು ಮಾಡೋದು ತುಂಬ ಶ್ರೇಷ್ಠವಾದದ್ದು. ನಾವು ಏನು ಕೊಡ್ತೀವೋ ಅದು ನಮಗೆ ಅಕ್ಷಯವಾಗಿ ಲಭಿಸುತ್ತೆ ಅಂತ ಹೇಳ್ಬೋದು. ನಾವು ತಗೊಳ್ಳೋದೂ ಅಕ್ಷಯ ಆಗುತ್ತೆ, ಇಲ್ಲ ಅಂತಲ್ಲ. ಹಾಗೆ ನಾವು ಏನು ಬಡವರಿಗೆ, ಇಲ್ಲದೆ ಇರೋರಿಗೆ, ಅಂಥವ್ರಿಗೆ ಸಹಾಯವನ್ನು ಮಾಡ್ತೀವೋ ಅವರು ಮನಸ್ಸಿನಲ್ಲಿ ಎಷ್ಟು ನಮ್ಮ ಬಗ್ಗೆ ತೃಪ್ತಿ ಪಡ್ತಾರೋ ಅದರಿಂದ ನಮಗೆ ಅಕ್ಷಯ ಆಗುತ್ತೆ, ಅದು ನಾವು ಕೊಟ್ಟಿದ್ದು ನಮಗೆ ಅಕ್ಷಯ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಈ ದಿವಸನೇ ಪಾಂಡವರಿಗೆ ಶ್ರೀಕೃಷ್ಣ ಪರಮಾತ್ಮನು ಅಕ್ಷಯ ಪಾತ್ರೆಯನ್ನು ಕೊಟ್ಟಂತಹ ದಿವಸ ಅಂತ ಹೇಳ್ಬೋದು.
ಮತ್ತು ಮುಖ್ಯವಾಗಿ ನೀವು ಬಂಗಾರ ತಗೊಳ್ರಿ ಬಿಡ್ರಿ, ಚಿನ್ನ ತಗೊಳ್ರಿ ಬಿಡ್ರಿ, ಒಂದು ವಸ್ತುವನ್ನು ಮಾತ್ರ ತರಲೇಬೇಕು ಅವತ್ತಿನ ದಿವಸ. ಅದು ಯಾವುದು ಅಂತ ಮುಂದೆ ಹೇಳ್ತೀನಿ ನಾನು. ಈಗ ಅಕ್ಷಯ ತೃತೀಯ ದಿವಸ ಒಳ್ಳೆಯ ಕೆಲಸಗಳನ್ನು ಮಾಡೋದು, ಹಾಗೆಯೇ ಹೊಸ ಮನೆ ಖರೀದಿ ಮಾಡೋದು, ಆಮೇಲೆ ಮನೆಯ ಗೃಹ ಪ್ರವೇಶವನ್ನು ಮಾಡೋದು, ಹಾಗೆ ಮನೆ ಕಟ್ಟೋದಕ್ಕೆ ಬುನಾದಿಯನ್ನು ಹಾಕೋದು, ಭೂಮಿ ಪೂಜೆ ಮಾಡೋದು, ಸೈಟ್ ಖರೀದಿ ಮಾಡೋದು, ಆಮೇಲೆ ಹಣವನ್ನು ಎಲ್ಲಾದರೂ ಹೂಡಿಕೆ ಮಾಡೋದು, ಈ ಥರ ಹೊಸ ಆರಂಭಗಳನ್ನು ಆ ದಿವಸ ಮಾಡಿದ್ರೆ ಅದು ನಮಗೆ ಅಕ್ಷಯ ಆಗುತ್ತೆ. ಆಮೇಲೆ ಈ ಒಂದು ಅಕ್ಷಯ ತೃತೀಯ ದಿವಸ ಯಾವುದೇ ಮುಹೂರ್ತವನ್ನು ನೋಡೋ ಅವಶ್ಯಕತೆ ಇರೋದಿಲ್ಲ ಅನ್ನೋ ಕಾರಣಕ್ಕೆ ತುಂಬ ಕಡೆ ಫಂಕ್ಷನ್ಗಳು, ತುಂಬ ಕಡೆ ಈ ಥರ ಶುಭ ಕಾರ್ಯಗಳು ನಡೀತಾ ಇರುತ್ತೆ. ಅಕ್ಷಯ ತೃತೀಯ ದಿವಸ ಮಾಡೋದ್ರಿಂದ ಅದೃಷ್ಟ ಸಮೃದ್ಧಿ ಹೆಚ್ಚಾಗುತ್ತೆ ಅಂತ ಆ ಕಾರಣಕ್ಕೆ ಅಕ್ಷಯ ತೃತೀಯ ದಿವಸ ಗೃಹ ಪ್ರವೇಶಗಳು, ಈ ಥರ ಶುಭ ಕಾರ್ಯಗಳನ್ನು ಇಟ್ಕೊಳ್ತಾರೆ. ಇನ್ನು ಅಕ್ಷಯ ತೃತೀಯದ ದಿವಸ ಕೆಲವೊಂದು ತಪ್ಪುಗಳನ್ನು ಮಾಡಲೇಬಾರ್ದು. ಅದು ಯಾವ್ದ್ಯಾವುದು ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಒಂದು ಮುಖ್ಯವಾಗಿ ಬೆಳಗ್ಗೆ ನಾವು ಎದ್ದ ತಕ್ಷಣ ಮಾಡೋದು ಅಂದರೆ ನಿಮಗೆಲ್ಲ ಹೇಳಿದ್ದೀನಾಗ್ಲೇ, ಎದ್ದ ತಕ್ಷಣ ಬಲಭಾಗದಿಂದ ಎದ್ದುಬಿಟ್ಟು ಮಂಗಳ ದ್ರವ್ಯಗಳ ದರ್ಶನವನ್ನು ಮಾಡ್ಕೋಬೇಕು, ದೇವರನ್ನು ನೋಡಬೇಕು, ಗುರುಗಳಿದ್ದರೆ ಫೋಟೋ ಇದ್ದರೆ ಗುರುಗಳ ಫೋಟೋವನ್ನು ನೋಡಿ ನಮಸ್ಕಾರ ಮಾಡ್ಕೋಬೇಕು, ಹಾಗೆ ತುಳಸಿಯನ್ನು ನೋಡಬೇಕು. ಮಂಗಳ ದ್ರವ್ಯಗಳನ್ನು ನೋಡೋದ್ರಿಂದ ಎಲ್ಲ ಶುಭ ಆಗುತ್ತೆ ಅಂತ ಹೇಳ್ತೀನಿ. ಇನ್ನು ಅಕ್ಷಯ ತೃತೀಯದ ದಿವಸ ಮನೆಯನ್ನು ಒರೆಸೋವಾಗ, ಬೆಳಗ್ಗೆ ಕಸ ಗುಡಿಸಿ ಮನೆ ಒರೆಸೋವಾಗ ಒಂದು ಚಿಟಿಕೆ ಕಲ್ಲುಪ್ಪು, ಒಂದು ಚಿಟಿಕೆ ಅರಿಶಿನ ಪುಡಿಯನ್ನು ಹಾಕಿ ಮನೆಯನ್ನು ಸ್ವಚ್ಛವಾಗಿ ಒರೆಸೋದ್ರಿಂದ ಎಲ್ಲ ನೆಗೆಟಿವ್ ಎನರ್ಜಿಗಳು ಹೋಗುತ್ತೆ, ಮನೆಗೆ ಶುಭ ಆಗುತ್ತೆ ಅಂತ ಹೀಗೆ ಮಾಡ್ಕೊಳ್ರಿ. ಇನ್ನು ಕೆಲವೊಂದು ವಸ್ತುಗಳನ್ನು ನಾವು ಅವತ್ತಿನ ದಿವಸ ಹೊರಗಡೆ ಕೊಡಬಾರ್ದು. ಅಂಥ ವಸ್ತುಗಳು ಯಾವ್ದ್ಯಾವುದು ಅಂತ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಂತೆ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ದಾನಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾವ ಯಾವ ದಾನಗಳನ್ನು ಮಾಡಬೇಕು, ಯಾವ ದಾನವನ್ನು ಅಕ್ಷಯ ತೃತೀಯದ ದಿವಸ ಮಾಡಿದ್ರೆ ತುಂಬ ಒಳ್ಳೆಯದು. ಹಾಗೆ ವೈಶಾಖ ಮಾಸದಲ್ಲಿ ಕೆಲವೊಂದು ವಿಶೇಷ ದಾನಗಳಿದ್ದಾವೆ, ಆ ದಾನಗಳನ್ನು ಮಾಡೋದ್ರಿಂದ ಏನು ಫಲ ಇದೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತೆ. ಈಗ ಅಕ್ಷಯ ತೃತೀಯ ದಿವಸ ಎಷ್ಟು ಗಂಟೆಗೆ ಪೂಜೆ ಮಾಡ್ಕೋಬೇಕು, ಹಾಗೆ ಸಮಯ ಎಲ್ಲವನ್ನ ತಿಳಿಸಿದ್ದೀನಿ. ಅಕ್ಷಯ ತೃತೀಯದ ದಿವಸ ಮನೆಗೆ ಒಂದು ಪ್ಯಾಕೆಟ್ ಕಲ್ಲುಪ್ಪು ತರೋದ್ರಿಂದ ಲಕ್ಷ್ಮಿಯ ಅನುಗ್ರಹ ಆಗುತ್ತೆ. ಅದು ಸಂಜೆ ಹೊತ್ತಲ್ಲೇ ತರಬೇಕು. ದೀಪ ಹಚ್ಚಿದ ಮೇಲೆ ಅಕ್ಷಯ ತೃತೀಯದ ದಿವಸ ಒಂದು ಪ್ಯಾಕೆಟ್ ಕಲ್ಲುಪ್ಪನ್ನು ತೊಗೊಂಡು ಬನ್ನಿರಿ ಅಂಗಡಿಯಿಂದ, ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ಇದು ಒಂದು ಮುಖ್ಯವಾಗಿ ತಿಳ್ಕೊಳ್ಳೋ ವಿಷಯ. ಮತ್ತು ಇನ್ನು ಅಕ್ಷಯ ತೃತೀಯದ ಬಗ್ಗೆ ಏನಾದರೂ ಡೌಟ್ಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ನಿಮಗೆ ತಿಳಿಸ್ಕೊಡ್ತೀನಂತೆ.
ಇದಿಷ್ಟು ಅಕ್ಷಯ ತೃತೀಯದ ಬಗ್ಗೆ ಕೆಲವೊಂದು ಮಾಹಿತಿಗಳು. ಇನ್ನು ಮುಂದಿನ ವಿಡಿಯೋದಲ್ಲಿ ಯಾವ್ಯಾವ ದಾನಗಳನ್ನು ಕೊಡಬೇಕು, ಹಾಗೆ ವೈಶಾಖ ಮಾಸದ ದಾನಗಳು ಮತ್ತು ಮುಖ್ಯವಾಗಿ ಅಕ್ಷಯ ತೃತೀಯದ ದಿವಸ ಏನು ಮಾಡಬಾರ್ದು ನಾವು ತಪ್ಪುಗಳನ್ನು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಅಕ್ಷಯ ತೃತೀಯದ ರಂಗೋಲಿಯನ್ನು ನಿಮಗೆ ಹೇಳ್ಕೊಡ್ತೀನಂತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.